ದೈಹಿಕ ಪರೀಕ್ಷೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮೊದಲನೇದಾಗಿ ಶಾರೀರಿಕ ಮಾನದಂಡಗಳು ಅಂದರೆ ನಿಮಗೆ ಫಿಸಿಕಲ್ ಟೆಸ್ಟ್ಗೂ ಮುಂಚೆ ನಿಮ್ಮದು ಹೈಟು ಮತ್ತು ಚೆಸ್ಟನ್ನು ಚೆಕ್ ಮಾಡಲಾಗುತ್ತದೆ. ಅದು ಯಾವ ರೀತಿ ಇರಬೇಕಪ್ಪ ಅಂದರೆ ಎತ್ತರ ಕನಿಷ್ಠ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಬೇಕು ಮತ್ತು ಟ್ರೈಬಲ್ಸ್ಗಳು ಒನ್ ಫಿಫ್ಟಿ ಟೂ ಸೆಂಟಿಮೀಟರ್ ಇರಬೇಕು. ಎದೆಯ ಸುತ್ತಳತೆ ಸಾಮಾನ್ಯ ಸ್ಥಿತಿಯಲ್ಲಿ ಕನಿಷ್ಠ ಎಪ್ಪತ್ತೊಂಬತ್ತು ಸೆಂಟಿಮೀಟರ್ ಮತ್ತು ಅದನ್ನು ಹಿಗ್ಗಿಸುವಾಗ ಐದು ಸೆಂಟಿಮೀಟರ್ ಆಗಿರಬೇಕು. ಅದೇ ರೀತಿ ಅರಣ್ಯ ಬುಡಕಟ್ಟುಗಳಿಗೆ ಸಾಮಾನ್ಯ ಸ್ಥಿತಿಯಲ್ಲಿ ಎಪ್ಪತ್ನಾಲ್ಕು ಮತ್ತು ಐದು ಸೆಂಟಿಮೀಟರ್ ಹಿಗ್ಗುವಿಕೆ. ಮಹಿಳಾ ಅಭ್ಯರ್ಥಿಗಳಿಗೆ ಎತ್ತರ ಕನಿಷ್ಠ ನೂರ ಐವತ್ತು ಸೆಂಟಿಮೀಟರ್ ಮತ್ತು ಅದೇ ರೀತಿ ಕನಿಷ್ಠ ನಲವತ್ತು ಕೆ ಜಿ ತೂಕ ಹೊಂದಿರಬೇಕು. ಅರಣ್ಯ ಬುಡಕಟ್ಟು ಮಹಿಳಾ ಅಭ್ಯರ್ಥಿಗಳಿಗೆ ಕನಿಷ್ಠ ನೂರ ನಲವತ್ತೈದು ಸೆಂಟಿಮೀಟರ್ ಎತ್ತರ ಮತ್ತು ಮೂವತ್ತೆಂಟು ಕೆ ಜಿ ತೂಕವನ್ನು ಹೊಂದಿರಬೇಕು. ಈ ಶಾರೀರಿಕ ಮಾನದಂಡಗಳನ್ನು ಹೊಂದಿರುವ ಅಭ್ಯರ್ಥಿಗಳು ಮುಂದಿನ ಹಂತಕ್ಕೆ ಅರ್ಹರಿರುತ್ತಾರೆ. ಮುಂದಿನ ಹಂತ ಈ ಮುಂದಿನಂತಿರುತ್ತದೆ. ಹೈಟು ಮತ್ತು ಚೆಸ್ಟಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ದೈಹಿಕ ತಾಳುವಿಕೆ ಪರೀಕ್ಷೆ ಇರುತ್ತದೆ. ದೈಹಿಕ ತಾಳುವಿಕೆ ಪರೀಕ್ಷೆ ಅಂದರೆ ಸ್ಟಾರ್ಟಿಂಗ್ ನಿಮಗೆ ಸಾವಿರದ ಆರುನೂರು ಮೀಟ್ರ್ ರನ್ನಿಂಗ್ ಇರುತ್ತೆ ಏಳು ನಿಮಿಷ ಅವಧಿಯಲ್ಲಿ ಪುರುಷ ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ ಮತ್ತು ಮಾಜಿ ಸೈನಿಕರಿಗೆ ಸಾವಿರ ಮೀಟ್ರ್ ಅಂದರೆ ಒಂದು ಕಿಲೋಮೀಟ್ರು ಆರು ನಿಮಿಷ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು. ಇದು ಕಡ್ಡಾಯವಾಗಿ ಈ ಪರೀಕ್ಷೆ ಪಾಸ್ ಆಗಲೇಬೇಕು. ಈ ಪರೀಕ್ಷೆಯಲ್ಲಿ ಫೇಲ್ ಆದವ್ರನ್ನ ರಿಟರ್ನ್ ಕಳಿಸ್ತಾರೆ. ಯಾರು ಈ ರನ್ನಿಂಗಲ್ಲಿ ಪಾಸ್ ಆಗ್ತಾರೋ ಅವರು ಮುಂದಿನ ಹಂತಕ್ಕೆ ಅರ್ಹರಾಗ್ತಾರೆ. ಸೊ ರನ್ನಿಂಗಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ದೈಹಿಕ ಕಾರ್ಯಸಮರ್ಥತೆ ಪರೀಕ್ಷೆ ಇರ್ತದೆ. ದೈಹಿಕ ಕಾರ್ಯಸಮರ್ಥತೆ ಪರೀಕ್ಷೆಯಲ್ಲಿ ಐದು ರೀತಿ ದೈಹಿಕ ಕಾರ್ಯಸಮರ್ಥತೆ ಪರೀಕ್ಷೆ ಇರುತ್ತೆ. ಇದರಲ್ಲಿ ಮೂರು ಪಾಸ್ ಆಗಬೇಕಾಗುತ್ತದೆ. ಐದು ದೈಹಿಕ ಕಾರ್ಯಸಮರ್ಥತೆ ಪರೀಕ್ಷೆ ಯಾವ್ಯಾವಪ್ಪ ಅಂದರೆ ನೂರು ಮೀಟರ್ ಓಟ ಹದಿನೈದು ಸೆಕೆಂಡ್ಗಳಲ್ಲಿ ಪುರುಷ ಅಭ್ಯರ್ಥಿಗಳು, ಹದಿನೆಂಟು ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ಮಹಿಳಾ ಅಭ್ಯರ್ಥಿಗಳು ಮತ್ತು ಮಾಜಿ ಸೈನಿಕರು. ಎತ್ತರ ಜಿಗಿತ ಒನ್ ಪಾಯಿಂಟ್ ಟೂ ಮೀಟರ್ ಮತ್ತು ಜೀರೋ ಪಾಯಿಂಟ್ ನೈನ್ ಮೀಟರು, ಉದ್ದ ಜಿಗಿತ ತ್ರೀ ಪಾಯಿಂಟ್ ಏಯ್ಟ್ ಮೀಟರ್ ಪುರುಷ ಅಭ್ಯರ್ಥಿ, ಟೂ ಪಾಯಿಂಟ್ ಫೈವ್ ಮೀಟರ್ ಮಹಿಳಾ ಅಭ್ಯರ್ಥಿ. ಮತ್ತು shot put five point six metre ಪುರುಷರಿಗೆ, three point seven six metre. ಮತ್ತು ಪುರುಷರಿಗೆ ಸಿಕ್ಸ್ಟೀನ್ ಎಲ್ ಬಿ ಕೊಟ್ಟರೆ ಮಹಿಳೆಯರಿಗೆ ಏಯ್ಟ್ ಎಲ್ ಬಿ ಕೊಡ್ತಾರೆ. ಅದಲ್ಲದೆ ಫೈವ್ ಎ ಫೈವ್ ಬಿ ಅಂದರೆ ನೀವು ಯಾವುದಾದ್ರು ಎರಡರಲ್ಲಿ ಒಂದನ್ನು ಚೂಸ್ ಮಾಡ್ಕೋಬೋದು. Eight hundred or two hundred. Eight me eight ಇಲ್ಲ ಏಯ್ಟ್ ಹಂಡ್ರೆಡ್ ಮೀಟ್ರ್ ಬರೀ ಪುರುಷರಿಗೆ ಮಾತ್ರ ಎರಡು ನಿಮಿಷ ಐವತ್ತು ಸೆಕೆಂಡ್ಗಳಲ್ಲಿ. ಟೂ ಹಂಡ್ರೆಡ್ ಮೀಟ್ರ್ ಓಟ ಬರೀ ಮಹಿಳೆಯರಿಗೆ ನಲವತ್ತು ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಬೇಕಾಗುತ್ತೆ. ಈ ರೀತಿ ಫಿಸಿಕಲ್ ಈ ಐದರಲ್ಲಿ ಮೂರು ಪಾಸ್ ಆದವರು ಮಾತ್ರ ಲಿಖಿತ ಪರೀಕ್ಷೆಗೆ ಅರ್ಹರಾಗಿರುತ್ತಾರೆ. ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ಲಿಖಿತ ಪರೀಕ್ಷೆ ನೂರು ಅಂಕದ ಲಿಖಿತ ಪರೀಕ್ಷೆ ಇರುತ್ತದೆ. ಆಪ್ಟಿಟ್ಯೂಡ್ ಪರೀಕ್ಷೆ ನಲವತ್ತು ಅಂಕಗಳಿಗೆ ಗಣಿತ ಸೆಕೆಂಡ್ ಪಿ ಯು ಸಿ ಮಟ್ಟದಲ್ಲಿ ಇರುತ್ತದೆ. ಸಾಮಾನ್ಯ ಜ್ಞಾನ ಅರವತ್ತು ಅಂಕಗಳಿಗೆ. Second P U C maths ಏನೇನು ಚಾಪ್ಟರ್ ಓದಬೇಕಂತ ನಮ್ಮದೊಂದು ಲೈವ್ ವೀಡಿಯೋ ಇದೆ ಇದೇ ಚಾನಲಲ್ಲಿ, ಅಲ್ಲಿ ನೋಡ್ಕೋಬೋದು. ನಿಮಗೆ ಯಾವ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಇನ್ನು ಸಾಮಾನ್ಯ ಜ್ಞಾನದಲ್ಲಿ ಭಾರತ ಪ್ರಾಚೀನ ನಾಗರಿಕತೆಗಳು, ಇತಿಹಾಸ, ಭಾರತ ಸ್ವಾತಂತ್ರ್ಯ ಹೋರಾಟ, ಭಾರತ ಸಂವಿಧಾನ, ಅರ್ಥ ಅರ್ಥನೀತಿ, ಭೂಗೋಳ, ನೈಸರ್ಗಿಕ ಸಂಪನ್ಮೂಲ, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಂಸ್ಕೃತಿ, ಮೂಲಭೂತ ಸೌಕರ್ಯ ಅಭಿವೃದ್ಧಿ, ಪ್ರಚಲಿತ ವಿದ್ಯಮಾನಗಳು ಹಾಗೂ ಕ್ರೀಡೆ, ಇವೆಲ್ಲದರ ಬಗ್ಗೆ ಅರವತ್ತು ಅಂಕಗಳಿಗೆ ಒಂದು ಕ್ವಶನ್ ಕೇಳಲಾಗುತ್ತದೆ. ಪ್ರತಿ ಒಂದು ಅಂಕಕ್ಕೆ, ಪ್ರತಿ ಸರಿಯಾದ ಅಂಕಕ್ಕೆ ಒಂದು ಮತ್ತು ತಪ್ಪಾದ ಅಂಕಕ್ಕೆ zero point two five negative marks ಇರುತ್ತದೆ. ಅದು ಜಾಸ್ತಿ ನೀವು ಅರಣ್ಯಕ್ಕೆ ಸಂಬಂಧಪಟ್ಟ ಸ್ವಲ್ಪ ಕ್ವಶನ್ಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕಾಯ್ತದೆ. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಶತ ಹತ್ತು ಪ್ರತಿಶತ ಪ್ರತಿಶತ ಹತ್ತು ಹತ್ತರಷ್ಟು ಅಂಕಗಳು ಅರಣ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಕೇಳಲಾಗುತ್ತದೆ. ಪರೀಕ್ಷೆಯಾದ ನಂತರ ಮೆರಿಟ್ ಪಟ್ಟಿ ಬಿಡಲಾಗುತ್ತದೆ. ಮೆರಿಟ್ ಪಟ್ಟಿ ಹೆಂಗಪ್ಪ ಅಂದರೆ, ನೀವು ಪಿ ಯು ಸಿಯಲ್ಲಿ ಏನು ಅಂಕಗಳು ಪಡೆದಿರ್ತೀರಲ್ಲ ನಿಮ್ಮ ಪರ್ಸೆಂಟೇಜು, ಮತ್ತು ಅದೇ ರೀತಿ ನೀವು ಎಕ್ಸಾಮಲ್ಲಿ ಏನು ರಿಸಲ್ಟ್ ಮಾಡಿರ್ತೀರಲ್ಲ, ಈಗ ಫಾರ್ ಎಕ್ಸಾಂಪಲ್ ಐವತ್ತು ಅಂಕ ಪಡೆದಿದ್ರೆ ಎಕ್ಸಾಮಲ್ಲಿ ಅದರ ಇಪ್ಪತ್ತೈದು, ಎಂಬತ್ತು ಪರ್ಸೆಂಟೇಜ್ ಮಾಡಿದರೆ ನಲವತ್ತು, ಇಪ್ಪತ್ತೈದು ನಲವತ್ತು ಅರವತ್ತೈದು, ಯಾವ ಥರ ಈ ಥರ ಅರ್ಧ ಅರ್ಧ ಶೇಕಡ ಪರ್ಸೆಂಟೇಜು ಫಿಫ್ಟಿ ಪರ್ಸೆಂಟು ಮತ್ತು ನಿಮ್ಮ ಎಕ್ಸಾಮ್ನಲ್ಲಿ ಗಳಿಸಿರುವ ಒಟ್ಟು ಅಂಕಗಳ ಫಿಫ್ಟಿ ಪರ್ಸೆಂಟ್ನ ಒಟ್ಟು ಅಂಕಗಳ ಆಧಾರದ ಮೇಲೆ ವೃತ್ತ ಮಟ್ಟದ ಒಂದು ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಿ ಇಲಾಖಾ ವೆಬ್ಸೈಟ್ನಲ್ಲಿ ಬಿಡಲಾಗುತ್ತದೆ. ಅದರಲ್ಲೇ ನಿಮಗೆ ಕಟಾಪ್ ಕೂಡ ಬಿಡ್ತಾರೆ, ಒಂದೊಂದು ಕ್ಯಾಟಗರಿಗೆ ಎಷ್ಟೆಷ್ಟು ಕಟಾಪ್ ನಿಂತಿದೆ ಅಂತೇಳಿ ಅದ್ರಲ್ಲಿ ಬಿಡಲಾಗುತ್ತೆ. ಅದರಲ್ಲಿ ನೀವು ಈ ಮೆರಿಟ್ ಪಟ್ಟಿಯಲ್ಲಿ ಆಯ್ಕೆ ಆಗೋದನ್ನು ಗೊತ್ತಾಗ ಕನ್ಫರ್ಮ್ ಆಗ್ತದೆ. ಮೆರಿಟ್ ಪಟ್ಟಿಯ ನಂತರ ತಾತ್ಕಾಲಿಕ ಆಯ್ಕೆ ಪಟ್ಟಿ ಮತ್ತು ಮೂಲ ದಾಖಲೆಗಳ ಪರಿಶೀಲನೆ. ಅದೇ ನಾನು ಹೇಳಿದ್ನಲ್ಲ, ಪಿ ಯು ಸಿ ಮತ್ತು ನೀವು ಅಪ್ಟಿಟ್ಯೂಡ್ ಪರೀಕ್ಷೆಯಲ್ಲಿ ಏನು ಅಂಕ ಪಡೆದಿರ್ತೀರಲ್ಲ ಅವೆರಡನ್ನು ಕಂಬೈನ್ ಮಾಡಿಬಿಟ್ಟು ನಿಮ್ಮದು ವೆಬ್ಸೈಟ್ನಲ್ಲಿ ಒಂದು ಪಟ್ಟಿ ಬಿಡ್ತಾರೆ. ಆ ಪಟ್ಟಿಯಲ್ಲಿ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡ್ತಾರೆ. ಅದಾದ ನಂತರ ಇನ್ನೊಂದು ಫೈನಲ್ ಲಿಸ್ಟ್ ಅಂತ ಬಿಟ್ಟ ಮೇಲೆ ನಿಮ್ಮ ಮೂಲ ದಾಖಲೆಗಳ ಪರಿಶೀಲನೆ ಇರುತ್ತೆ ಮತ್ತು ಅವತ್ತೇ ನಿಮ್ಮದು ಮೆಡಿಕಲ್ ಕೂಡ ಮಾಡ್ತಾರೆ. ಮೂಲ ದಾಖಲೆಗಳೇನಪ್ಪ ಅಂದರೆ, ನೀವು ಅರ್ಜಿ ಸಲ್ಲಿಸುವಾಗ ಏನು ದಾಖಲೆಗಳನ್ನು ಅಪ್ಲೋಡ್ ಮಾಡಿರ್ತೀರಲ್ಲ ಆ ಎಲ್ಲ ಮೂಲ ಪ್ರತಿಗಳನ್ನು ಪರಿಶೀಲಿಸಲಾಗುತ್ತದೆ ಅವತ್ತಿನ ದಿನ. ಸೊ ಬೆಳಿಗ್ಗೆ ನಿಮಗೆ ಮೂಲ ದಾಖಲಾತಿಗಳ ಪರಿಶೀಲನೆ ಇರುತ್ತದೆ, ಮಧ್ಯಾಹ್ನದ ಮೇಲೆ ಮೆಡಿಕಲ್ ಮಾಡಲಾಗುತ್ತದೆ. ದೃಷ್ಟಿ ಮತ್ತು ಶ್ರವಣ ಪರೀಕ್ಷೆ, ಅದೇ ಮೆಡಿಕಲ್ ಇರುತ್ತೆ ಅಂತ ಹೇಳಲ್ಲ, ನಿಮ್ಮ ದೃಷ್ಟಿ ಮತ್ತು ಕಿವಿ, ಕಾಲು, ಮಂಡಿ ಮತ್ತು ನಿಮ್ಮ ಪ್ರತಿಯೊಂದು ದೇಹದ ಏನು ಏನಾದರೂ ತೊಂದರೆಗಳಿದ್ದರೆ ಅದರ ಬಗ್ಗೆ ಪರೀಕ್ಷೆ ಆಗ್ತದೆ. ಅದರಲ್ಲಿ ದೃಷ್ಟಿ ಮತ್ತು ಶ್ರವಣ ಪರೀಕ್ಷೆ ಅತಿ ಇಂಪಾರ್ಟೆಂಟ್ ಆಗಿರ್ತದೆ. ದೃಷ್ಟಿ ಮತ್ತು ಶ್ರವಣ ಪರೀಕ್ಷೆ ಬಗ್ಗೆ ನೋಡ್ಬೇಕಂದ್ರೆ, ಶ್ರವಣ ಪರೀಕ್ಷೆಯಲ್ಲಿ ಮೂರು ಥರದ ಪರೀಕ್ಷೆಗಳು ಮಾಡ್ತಾರೆ. ರಿನ್ನರ್ ಪರೀಕ್ಷೆ, ವೆಬ್ಬರ್ ಪರೀಕ್ಷೆ ಮತ್ತು ತಲೆ ತಿರುಗುವಿಕೆಗಾಗಿ ಪರೀಕ್ಷೆಗಳನ್ನು ಮಾಡ್ತಾರೆ. ದೃಷ್ಟಿಯಲ್ಲಿ ಸಮೀಪ ದೃಷ್ಟಿ, ದೂರದೃಷ್ಟಿ ಎಲ್ಲದ ಮತ್ತು ನಿಮ್ಗೆ ಏನಾದರೂ ಕಣ್ಣಿನ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಒಂದು ಮೆಡಿಕಲ್ ಟೆಸ್ಟ್ನಲ್ಲಿ ಸಂಪೂರ್ಣವಾಗಿ ನೋಡಲಾಗುತ್ತದೆ. ನೀವು ಈ ಒಂದು ಮೆಡಿಕಲ್ ಪರೀಕ್ಷೆಯಲ್ಲಿ ಪಾಸ್ ಆದರೆ ನೀವು ಅಂತಿಮವಾಗಿ ಆಯ್ಕೆ ಆದಂತೆ, ನೂರಕ್ಕೆ ನೂರು ಆಯ್ಕೆ ಆದಂಗೆ.
ಅಂತಿಮ ಆಯ್ಕೆ ಪಟ್ಟಿ. ಮೆಡಿಕಲ್ಲು ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನೀವು ಪಾಸಾದ ನಂತರ ಅಂತಿಮ ಆಯ್ಕೆ ಪಟ್ಟಿಯನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತದೆ. ಅಂತಿಮ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ ಮುಂದಿನ ಹಂತಕ್ಕೆ ಆಯ್ಕೆ, ಮುಂದಿನ ಹಂತಕ್ಕಂದರೆ ನಿಮಗೆ ಟ್ರೈನಿಂಗ್ಗೆ ನಿಯೋಜನೆ ಮಾಡಲಾಗುತ್ತದೆ. ಕೊನೆಯದಾಗಿ ತರಬೇತಿ ಮತ್ತು ಪರೀಕ್ಷಾರ್ಥ ಅವಧಿ. ಅಂತಿಮವಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಕರ್ನಾಟಕ ಅರಣ್ಯ ಇಲಾಖೆಯಿಂದ ಗುರುತಿಸಲ್ಪಡುವ ಒಂದು ಅರಣ್ಯ ತರಬೇತಿ ಕೇಂದ್ರದಲ್ಲಿ ನಿಮಗೆ ಒಂಬತ್ತು ತಿಂಗಳ ಬುನಾದಿ ತರಬೇತಿ ಕೇಂದ್ರ ಇರುತ್ತೆ, ಬುನಾದಿ ತರಬೇತಿ ಅವಧಿ ಇರುತ್ತದೆ. ಆ ಒಂಬತ್ತು ತಿಂಗಳ ನಂತರ ನಿಮಗೆ ಸ್ಥಳ ನಿಯುಕ್ತಿ ಮಾಡಿಬಿಟ್ಟು ನಿಮಗೆ ಅಂತಿಮವಾಗಿ ನೀವು ಗಸ್ತು ಅರಣ್ಯ ಪಾಲಕರಾಗಿ ನಿಮ್ಮ ಭುಜದ ಮೇಲೆ ಸಿಂಗಲ್ ಸ್ಟಾರನ್ನು ಹಾಕಿಕೊಳ್ಳುತ್ತೀರ. ನಿಮ್ಮದು ಪರೀಕ್ಷಾರ್ಥ ಅವಧಿ ಮೂವತ್ತಾರು ತಿಂಗಳಿರುತ್ತೆ, ಅಂದರೆ ಮೂರು ವರ್ಷ ನಿಮ್ಮ ಪರೀಕ್ಷಾರ್ಥ ಅವಧಿ ಇರುತ್ತೆ. ಅಲ್ಲಿವರೆಗೂ ಪರೀಕ್ಷಾರ್ಥ ಅವಧಿಯಲ್ಲಿ ಇರ್ತೀರ. ಪರೀಕ್ಷಾರ್ಥ ಅವಧಿಗಳ ಘೋಷಣೆ ಆದ ನಂತರ ನೀವು ಅಂತಿಮವಾಗಿ ಗಸ್ತು ಅರಣ್ಯ ಪಾಲಕರಾಗ್ತೀರ. ಧನ್ಯವಾದಗಳು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಎಲ್ಲಾದರೂ ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಈ ವಿಡಿಯೋನ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ಇನ್ನೂ ಏನಾದರೂ ಗೊಂದಲಗಳಿದ್ದರೆ ನಮಗೆ ನೀವು ತಿಳಿಸ್ಕೊಡ್ಬೋದು ಕಾಮೆಂಟ್ ಮೂಲಕ, ಅದಕ್ಕೆ ನಾನು ಉತ್ತರಿಸ್ತೇನೆ. ಧನ್ಯವಾದಗಳು.